ಅನೇಕಾಂತೋಪ್ಯನೇಕಾಂತಃ ಪ್ರಮಾಣನಯಸಾಧನಃ ಅನೇಕಾಂತಃ ಪ್ರಮಾಣಾತ್ತೇ ತದೇಕಾಂತೋರ್ಪಿತಾನ್ನಯಾತ್.
ಅನೇಕಾಂತೋಪಿ ಅನೇಕಾಂತವೂ ಕೂಡ, ಪ್ರಮಾಣ ನಯ ಸಾಧನ ಪ್ರಮಾಣ ಮತ್ತು ನಯವೇ ಸಾಧನವುಳ್ಳದ್ದಾಗಿ, ಅನೇಕಾಂತಃ ಅನೇಕಾಂತವಾಗಿದೆ, ತೇ ನಿನ್ನ ಮತಾನುಸಾರವಾಗಿ, ಪ್ರಮಾಣಾತ್ ಪ್ರಮಾಣದಿಂದ, ಅನೇಕಾಂತಃ ಅನೇಕಾಂತವು, ಅರ್ಪಿತಾತ್ ಅರ್ಪಿತವಾದ ಅಂದರೆ ವಿವಕ್ಷಿತವಾದ, ನಯಾತ್ ನಯದಿಂದ, ತದೇಕಾಂತಃ ಆ ಏಕಾಂತವೂ ಆಗಿದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಭಗವಂತನೇ ತಮ್ಮಿಂದ ನಿರೂಪಿಸಲ್ಪಟ್ಟ ಪ್ರಮಾಣ ಮತ್ತು ನಯಗಳಿಂದ ಸಾಧಿಸ ಸಾಧಿಸಲ್ಪಡುವ ಅನೇಕಾಂತವೂ ಅನೇಕಾಂತ ಸ್ವರೂಪವುಳ್ಳದ್ದಾಗಿದೆ. ಯಾವುದಾದರೊಂದು ಅಪೇಕ್ಷೆಯಿಂದ ಅನೇಕಾಂತವಾಗಿಯೂ ಯಾವುದಾದರೊಂದು ಅಪೇಕ್ಷೆಯಿಂದ ಏಕಾಂತವಾಗಿದೆ ಎಂಬ ಭಾವವು ಪ್ರಮಾಣ ಜ್ಞಾನವು ವಸ್ತುವಿನ ಸಮಸ್ತ ಧರ್ಮಗಳನ್ನು ತಿಳಿಯುವುದರಿಂದ ಅದು ಅನೇಕಾಂತ ಸ್ವರೂಪವೆಂದು, ನಯಾಪೇಕ್ಷೆಯೇ ಮುಖ್ಯವಾಗಿರುವುದರಿಂದ ಆ ಅನೇಕಾಂತವು ಏಕಾಂತ ಸ್ವರೂಪವುಳ್ಳದ್ದೆಂದು ತಿಳಿಯಬೇಕು.